ಓಂ ಗುರುಭ್ಯೋ ನಮಃ. ಹರಿ ಓಂ ಹರಿ. ನಮಸ್ತೆ ನನ್ನ ಪ್ರೀತಿಯ ವೀಕ್ಷಕರೇ. ವಿಶೇಷವಾಗಿ ಕಳೆದ ಸಂಚಿಕೆಯಲ್ಲಿ ತುಲಾ ರಾಶಿಯ ವಾರ್ಷಿಕ ಭವಿಷ್ಯ 2024 ತಿಳಿಸಿದ್ದು. ಈಗ ವೃಶ್ಚಿಕ ರಾಶಿಯ ವಾರ್ಷಿಕ ಭವಿಷ್ಯ 2024 ತಿಳಿಯುವ ಸಮಯ. ವಿಶಾಖ ನಕ್ಷತ್ರದ 4ನೇ ಪಾದ, ಅನುರಾಧ ನಕ್ಷತ್ರದ 4 ಪಾದಗಳು, ಜ್ಯೇಷ್ಠ ನಕ್ಷತ್ರದ 4 ಪಾದಗಳು ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಇರುತ್ತೆ. ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಪ್ರಾರಂಭದ ತಿಂಗಳಲ್ಲಿ ಉತ್ತಮವಾದಂತಹ ಲಾಭದಾಯಕವಾದಂತಹ ಘಟನೆಗಳು ನಡೆಯುತ್ತೆ. ಲಾಭದಾಯಕವಾದಂಥ ವಿಚಾರಗಳು, ವಿಶೇಷವಾಗಿ ರಾಹುವಿನ ಸಂಯೋಜನೆ ಶನಿಯ ಜೊತೆ ಮತ್ತು ಜುಪಿಟರ್ ಆ್ಯಂಡ್ ವೀನಸ್ ಅಂದರೆ ಬೃಹಸ್ಪತಿ ಮತ್ತು ಶುಕ್ರನ ಸಂಚಾರ ಯೋಗಗಳು ತುಂಬಾ ಒಂದು ಪ್ರಬಲತೆ ಇರೋದ್ರಿಂದ, ಕರ್ಮದಂಡ ನಾಯಕನಾದಂತಹ ಶನಿ ಉತ್ತಮವಾದಂತಹ ಬೆಳವಣಿಗೆಯನ್ನು ಕೊಡೋದ್ರಿಂದ, ರಾಹು ಸಹಿತ ಜುಪಿಟರ್ಗೆ ಸಹಾಯವನ್ನು ಮಾಡೋದ್ರಿಂದ ಇವ್ರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹಿತ ಉತ್ಸಾಹದಾಯಕರಾಗಿ ಕೆಲಸ ಮಾಡುವಂತಹ ಒಂದು ಯೋಗಗಳು ಕಂಡು ಬರ್ತಾ ಇದೆ. ವಿಶೇಷ ಏನಪ್ಪ ಅಂದರೆ ಈ ಒಂದು 2024ರ ವೃಶ್ಚಿಕ ರಾಶಿಯವರು ಪ್ರಬಲಶಾಲಿಗಳಾಗಿರ್ತಾರೆ, ಶತ್ರು ನಾಶಕರಾಗಿರ್ತಾರೆ, ಧೈರ್ಯ ಒಂದು ಪಾಲನೆಯನ್ನು ಮಾಡ್ತಾ ಇರ್ತಾರೆ, ಮತ್ತು ಬೆಳವಣಿಗೆಯಲ್ಲಿ ಹೆಚ್ಚು ಬೆಳವಣಿಗೆಯನ್ನು ತರ್ತಾ ಇರ್ತಾರೆ. ಅವ್ರ ಕೆರಿಯರ್ ಗ್ರೋತಿನ ಜೊತೆಗೆ ಅವರ ಒಂದು ಮಾನಸಿಕ ದೃಢತೆಯನ್ನು ಪಡ್ಕೊಳ್ಳೋದ್ರಲ್ಲಿ ಹೆಚ್ಚಿನ ಒಂದು ಆಕಾಂಕ್ಷೆಯನ್ನು ಹೊಂದಿರ್ತಾರೆ. ಆಕಾಂಕ್ಷದಾಯಕರು ಅಂತ ಹೇಳ್ಬೋದು. ಅವರ ಆಕಾಂಕ್ಷೆಗಳು ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಹೆಚ್ಚು ಹೆಚ್ಚಾಗಿ ಪ್ರಾಬಲ್ಯವನ್ನು ತರುವಂತಹ ಒಂದು ಸಮಯ ಬಂದು ಪ್ರಥಮ 6 ತಿಂಗಳಲ್ಲಿ ಅವರ ಪರಿಶ್ರಮ ಇದ್ದರೆ ನೆಕ್ಸ್ಟ್ 6 ತಿಂಗಳಲ್ಲಿ ಅವರಿಗೆ ಲಾಭವನ್ನು ಪಡೆಯುವಂಥ ಸಮಯವಾಗಿರುತ್ತೆ. ವಿಶೇಷವಾಗಿ ಸತಿಪತಿ ಕಲಹಗಳು ಅವ್ರಿಗೆ ಹೆಚ್ಚಾಗಿ ಕಾಣಿಸುವಂಥದ್ದು, ಸತಿಪತಿಯ ನಡುವೆ ಕೆಲವೊಂದು ವಿರಸಗಳಾಗುವಂಥದ್ದು, ಮತ್ತು ಮದುವೆಯಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಅವರಿಗೆ ಮದುವೆ ಆಗಲಿಕ್ಕೆ ಕಷ್ಟಗಳಾಗುವಂಥದ್ದು, ಈ ಥರ ಒಂದು ಸಮಸ್ಯೆಗಳಿದ್ದರೆ ಅದು ಸಹಿತ ಪರಿಹಾರವಾಗುವಂಥ ವರ್ಷ 2024 ಆಗಿರುತ್ತೆ. ಡೈವರ್ಸ್ ಕೇಸನ್ನು ತಾವು ಹಾಕಿರ್ತೀರಿ, ಸುಮಾರು ವರ್ಷಗಳಿಂದ ತುಂಬ ಪೆಂಡಿಂಗ್ ಇರುತ್ತೆ. ಆ ಪೆಂಡಿಂಗ್ ಆಗಿರುವಂತಹ ವರ್ಕು ಸಹಿತ ಈ ಒಂದು ಸಂದರ್ಭದಲ್ಲಿ ಲಾಭವಾಗಿ ಕಂಡುಬರುವಂಥದ್ದು, ಯಶಸ್ವಿಯಾಗುವಂಥದ್ದು. ನ್ಯಾಯಾಲಯದ ಚೌಕಟ್ಟಿನಲ್ಲಿ ಯಾವುದಾದ್ರೂ ಕಾನೂನಿಗೆ ಸಂಬಂಧಪಟ್ಟಂಥ ಕೇಸ್ಗಳು ತಮ್ಮ ಮೇಲಿದ್ದರೆ ಅದು ಸಹಿತ ಪರಿಹಾರವಾಗುವಂತಹ, ಅದಕ್ಕೂ ಸಹಿತ ಉತ್ತಮವಾದಂಥ ಫಲಗಳು ಬರುವಂತಹ ವರ್ಷ ಇದಾಗಿರುತ್ತೆ. ವಿಶೇಷವಾಗಿ ಶತ್ರುಗಳಿಂದ ತಾವು ದೂರ ಇರ್ತೀರಿ, ಆಧ್ಯಾತ್ಮಿಕ ಜೀವನದ ಕಡೆ ಹೆಚ್ಚಿನ ಒಂದು ಗಮನವನ್ನು ಹರಿಸ್ತಾ ಇರ್ತೀರಿ. ವೃಶ್ಚಿಕ ರಾಶಿಯ ಅದರಲ್ಲೂ ವಿಶೇಷವಾಗಿ ಜ್ಯೇಷ್ಠ ನಕ್ಷತ್ರದ ಪ್ರಥಮ ಪುತ್ರ ಅಥವಾ ಪ್ರಥಮ ಪುತ್ರಿ ಇದ್ದರೆ ಅವರಿಗೆ ಅನಾರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗಿರುತ್ತೆ. ಅನುರಾಧ ನಕ್ಷತ್ರದ ಒಂದನೇ ಪಾದದವ್ರಿಗೆ ಕೆಲವೊಂದು ಗೊಂದಲಮಯವಾದಂಥ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಅನುರಾಧ ನಕ್ಷತ್ರದವರು ತುಂಬಾ ಜಾಗೃತಿಯಾಗಿರುವಂತಹ ಒಂದು ವರ್ಷ 2024 ಆಗಿರುತ್ತೆ. ಜ್ಯೇಷ್ಠ ನಕ್ಷತ್ರದವರಿಗೆ ಲಾಭದಾಯಕವಾದಂತಹ ಬೆಳವಣಿಗೆಗಳು ಕಂಡು ಬರುತ್ತೆ. ವೃಶ್ಚಿಕ ರಾಶಿಯಲ್ಲಿ ವಿಶೇಷವಾಗಿ ನಾನು ನೋಡೋದಾದರೆ ಈ ಒಂದು ಮಾಸದಲ್ಲಿ ರೈತರಿಗೆ ಲಾಭವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒಂದು ಅಭ್ಯಾಸ ಮಾಡಲಿಕ್ಕೆ, ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ, ಅವರು ಉನ್ನತ ಕ್ಷೇತ್ರಗಳಿಗೆ ಹೋಗಲಿಕ್ಕೆ, ಮತ್ತು ಉದ್ಯೋಗವನ್ನು ಹುಡುಕ್ತಾ ಇರೋರಿಗೆ, ಅಂದರೆ ವಿದ್ಯಾರ್ಥಿ ಈಗ ತಾನೇ ಅವರ ಒಂದು ಎಜುಕೇಷನ್ನ ಮುಗಿಸಿ ಉದ್ಯೋಗವನ್ನು ಹುಡುಕ್ತಾ ಇದ್ದರೆ ಅವರಿಗೆ ಸ್ವಲ್ಪ ಸಂಕಷ್ಟಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಅದಾದ ನಂತರದಲ್ಲಿ ಸ್ವಲ್ಪ ಉನ್ನತವಾದಂತಹ ಕ್ಷೇತ್ರಗಳಿಗೆ ಹೋಗುವಂಥ ಸಾಧ್ಯತೆಗಳು ಅವ್ರಿಗೂ ಸಿಗ್ತಾ ಹೋಗುತ್ತೆ. ಈ ಒಂದು ವರ್ಷದಲ್ಲೇ ಅವ್ರಿಗೆ ಜಾಬ್ ಸಿಗುವಂಥ ಆಪರ್ಚುನಿಟಿ ಸಿಗುತ್ತೆ. ಮತ್ತು ಮದುವೆ ಬಗ್ಗೆ ಯಾರು ವಿಚಾರ ಮಾಡ್ತಾ ಇರ್ತಾರೆ, ಮದುವೆಗೆ ತುಂಬ ಪ್ರಯತ್ನ ಮಾಡ್ತಾ ಇದ್ದೀವಿ ಗುರುಗಳೇ, ಮದುವೆ ಆಗ್ತಾ ಇಲ್ಲ ಅನ್ನುವಂಥ ವಿಚಾರದಲ್ಲಿದ್ದರೆ ಅವ್ರಿಗೂ ಸಹಿತ ಸೆಪ್ಟೆಂಬರ್, ಆಗಸ್ಟ್ ಮತ್ತು ಜುಲೈ ಈ ಸಂದರ್ಭದಲ್ಲಿ ಅವ್ರಿಗೆ ವಿವಾಹಕ್ಕೆ ಸಂಬಂಧಪಟ್ಟಂತಹ ಬೆಳವಣಿಗೆಗಳಾಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಮತ್ತು ವಿಶೇಷವಾಗಿ ಎರಡನೇ ಮದುವೆ ಯೋಗ ಇದ್ದವ್ರಿಗೂ ಸಹಿತ ಈ ಒಂದು ವರ್ಷದಲ್ಲಿ ಅವರಿಗೆ ಒಂದು ಯೋಗವೂ ಸಹಿತ ಕೂಡಿ ಬರುತ್ತೆ. ವಿಶೇಷವಾಗಿ ಸಂತಾನ ಭಾಗ್ಯದಲ್ಲಿ ಎಷ್ಟು ಕಷ್ಟವನ್ನು ಪಡ್ತಾ ಇದ್ರೆ ಅವ್ರಿಗೂ ಸಹಿತ ಲಾಭದಾಯಕವಾಗುವಂತಹ ಸಂದರ್ಭ ಆಗಸ್ಟ್ ನಂತರದಲ್ಲಿ ಬರುವಂಥದ್ದಾಗಿರುತ್ತೆ. ಮತ್ತು ರೈತರಿಗೆ ಲಾಭ ಇರುತ್ತೆ. ಸರ್ಕಾರಿ ನೌಕರರಿಗೆ ವಿಶೇಷವಾದಂತಹ ಅಧಿಕಾರಗಳು ದೊರೆಯುವಂತಹ ಸಾಧ್ಯತೆಗಳಿರುತ್ತೆ. ರಾಜಕೀಯ ಕ್ಷೇತ್ರದಲ್ಲಿ ಯಶಸ್ವಿಯನ್ನು ಪಡಿತೀರಿ. ಚಲನಚಿತ್ರ ನಟ ನಟಿಯರಿಗೆ, ಧಾರಾವಾಹಿಯ ಒಂದು ನಟ ನಟಿಯರಿಗೆ ಆಗಿರಬಹುದು, ಒಂದು ಕಲಾಕೃತಿಯನ್ನು ಯಾರು ಮಾಡ್ತಾ ಇರ್ತಾರೆ ಅಂಥವ್ರಿಗೆ, ನೃತ್ಯ ಸಂಯೋಜಕರಿಗೆ ಉತ್ತಮವಾದಂತಹ ಒಂದು ಆಪರ್ಚುನಿಟಿ ಸಿಗುತ್ತೆ, ಅದನ್ನು ಚೆನ್ನಾಗಿ ಬಳಸ್ಕೊಳ್ತೀರಿ. ಮತ್ತು ಪರ್ಸ್ನಲ್ ಲೈಫಲ್ಲಿ ಏರುಪೇರುಗಳು ಜಾಸ್ತಿ ಆಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಅವರು ಅದ್ರ ಬಗ್ಗೆ ಕಾನ್ಸಂಟ್ರೇಷನನ್ನು ಕೊಡದಲೆ ಸ್ವಲ್ಪ ಅವರ ಒಂದು ಹುದ್ದೆ ಬಗ್ಗೆ, ಅವರ ಒಂದು ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಬಳಸ್ಕೊಳ್ಳಿ. ವಿಶೇಷವಾಗಿ ತಮ್ಮ ಒಂದು ಹೊಸ ಉದ್ಯೋಗವನ್ನು ಪ್ರಾರಂಭ ಮಾಡ್ತೀರಿ ವೃಶ್ಚಿಕ ರಾಶಿಯವರು ಈ ಒಂದು ವರ್ಷ, ಅದು ಉನ್ನತ ಸ್ಥಾನಕ್ಕೆ ಹೋಗುತ್ತೆ. ಮತ್ತು ರಿಯಲ್ ಎಸ್ಟೇಟ್ ಏಜೆಂಟ್ಗಳಾಗಿರ್ಬೋದು, ಬಿಲ್ಡರ್ಸ್ ಆಗಿರಬಹುದು, ಅಥವಾ LIC ಏಜೆಂಟ್ಗಳಾಗಿ ಯಾರ್ಯಾರು ಏಜೆಂಟ್ ಕೆಲಸವನ್ನು ಮಾಡ್ತಾ ಇರ್ತೀರಿ, ಅವ್ರಿಗೂ ಸಹಿತ ಸಣ್ಣ ಪ್ರಮಾಣದ ನಷ್ಟ, ದೊಡ್ಡ ಪ್ರಮಾಣದ ಲಾಭಗಳಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಬಟ್ ಪ್ರಥಮವಾಗಿ ನಷ್ಟ ನಷ್ಟನೇ ಆಗ್ತಾ ಇದೆಯಲ್ಲಪ್ಪ ಅನ್ನೋದಕ್ಕಿಂತ ಪ್ರಥಮವಾಗಿ ತಮ್ಮ ಒಂದು ಜಾತಕವನ್ನು ಉನ್ನತ ಜ್ಯೋತಿಷ್ಯರಲ್ಲಿ ಪರಿಶೀಲನೆ ಮಾಡೋದ್ರಿಂದ ತಮಗೆ ಹೆಚ್ಚು ಇನ್ನೂ ಕೆಲವೊಂದು ಮುನ್ಸೂಚನೆಗಳು ಸಿಗ್ತಾ ಹೋಗುತ್ತೆ. ಆ ಮುನ್ಸೂಚನೆಯನ್ನು ತಾವು ಫಾಲೋವನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ವೃಶ್ಚಿಕ ರಾಶಿಯಲ್ಲಿ ಇನ್ವೆಸ್ಟರ್ಸ್ ಆಗಿದ್ದರೆ ಯಾವುದಾದ್ರು ಒಂದು ಪ್ರಾಜೆಕ್ಟ್ಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಮ್ಯೂಚುವಲ್ ಫಂಡ್ಸ್ಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಸರಿಯಾದ ಸಮಯ ಇನ್ವೆಸ್ಟ್ಮೆಂಟ್ನ ಮಾಡ್ಕೊಳ್ಳೋಕ್ಕೆ. ವಿಶೇಷವಾಗಿ ಕಾಂಪಿಟೇಟಿವ್ ಅನ್ನೋದು ಜಾಸ್ತಿ ಆಗಿರೋದ್ರಿಂದ ತಮ್ಮ ಒಂದು ಯೋಚನೆಯನ್ನು ಮಾಡಿ ತ್ವರಿತ ನಿರ್ಧಾರವನ್ನು ಪಡೆದುಕೊಳ್ಳೋದಕ್ಕಿಂತ ಸಮಾಧಾನವಾಗಿ ಆಲೋಚನೆಯನ್ನು ಮಾಡಿ ಇನ್ವೆಸ್ಟರ್ಸ್ನ ಎಲ್ಲಿ ಇನ್ವೆಸ್ಟನ್ನು ಪಡ್ಕೊಳ್ಬೇಕು. ಈಗ ಇನ್ವೆಸ್ಟರ್ಸನ್ನು ಹುಡುಕ್ತಾ ಇರ್ತೀರಿ, ಇನ್ವೆಸ್ಟರು ಅವರಾಗಿರ್ತಾರೆ. ವೃಶ್ಚಿಕ ರಾಶಿಯ ಇನ್ವೆಸ್ಟರ್ಗೆ ಉತ್ತಮವಾದಂಥ ಲಾಭ ಸಿಗುತ್ತೆ. ವಿಶೇಷವಾಗಿ ಪ್ರಾಣಿ ಸಂಕುಲದಲ್ಲಿ ಯಾರು ಒಂದು ಉದ್ಯೋಗವನ್ನು ಮಾಡ್ತಾ ಇರ್ತಾರೆ, ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಅವರು ಸಂರಕ್ಷಣೆಯನ್ನು ಮಾಡೋದು ಹೆಚ್ಚು ಹೆಚ್ಚಾಗಿರುತ್ತೆ. ಪ್ರಾಣಿ ಸಂಕುಲವನ್ನು ಸಂರಕ್ಷಣೆ ಮಾಡಬೇಕಾಗುತ್ತೆ. ಸ್ವಲ್ಪ ಅರಣ್ಯದ ನಾಶಗಳಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ತಾವು ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕಾಗುತ್ತೆ ಆ ಒಂದು ಸಂದರ್ಭದಲ್ಲಿ. ವಿಶೇಷವಾಗಿ ನಾನು ಹೇಳೋದಾದರೆ ವೃಶ್ಚಿಕ ರಾಶಿಯಲ್ಲಿ ಆಧ್ಯಾತ್ಮಿಕವಾದಂಥ ಜೀವನ ತುಂಬಾ ಅದ್ಭುತವಾಗಿರುತ್ತೆ ಅವ್ರಿಗೆ. ಈಗ ರಿಟೈರ್ಡ್ ಆಗೋರು ಅವ್ರಿಗೂ ಸಹಿತ ಪೆನ್ಷನ್ ಅಲ್ಲಿ ಸ್ವಲ್ಪ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಬರುತ್ತೆ. ಅಥವಾ ರಿಟೈರ್ಡ್ ಆಗೋಗ್ಬಿಟ್ಟಿದ್ರೆ ಆಲ್ರೆಡಿ ಆಗೋ ಬಟ್ ತಮಗೆ ದುಡ್ಡುಗಳು ಎಲ್ಲಿಂದನಾದರೂ ಹಣ ಸಂಯೋಜನೆ ಆಗೋದಿದ್ರೆ ಅಲ್ಲಿಂದ ಸ್ವಲ್ಪ ತುಂಬಾ ತಡವಾಗಿ ಬರುವಂಥ ಸಾಧ್ಯತೆ ಕಂಡು ಬರುತ್ತೆ. ಅದಕ್ಕೆ ಕೆಲವೊಂದು ಸೂಕ್ತವಾದಂಥ ಪರಿಹಾರವನ್ನು ಮಾಡಿಕೊಳ್ಳಿ. ಆದಷ್ಟು ಸಹಿತ ತಾವು ಈ ಒಂದು ವರ್ಷದಲ್ಲಿ ತಮ್ಮ ಜೀವನದ ಶೈಲಿಯನ್ನು ಬದಲಾಯಿಸ್ಕೊಳ್ತೀರಿ, ದಿನನಿತ್ಯ ರೋಟೀನನ್ನು ಬದಲಾಯಿಸ್ಕೊಳ್ತೀರಿ. ಸ್ವಲ್ಪ ಯೋಗಾಸನವನ್ನು ಮಾಡಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಕೊಡಿ. ಯಾಕಂದರೆ ಆರೋಗ್ಯದಲ್ಲಿ ಬರೀ ಹಾಸ್ಪಿಟಲ್ಗೆ ತಾವು ದುಡಿದಿದ್ದೆಲ್ಲ ಹಾಸ್ಪಿಟಲ್ಗೆ ಕೊಡುವಂತಹ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಆದಷ್ಟು ಸಹಿತ ತಮ್ಮ ಜೀವನದ ಬೆಳವಣಿಗೆಯ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಿ. ವಿಶೇಷವಾಗಿ ನಾನು ಹೇಳೋದಾದರೆ ವೃಶ್ಚಿಕ ರಾಶಿಯವರು ಧೈರ್ಯವನ್ನು ಮುಂದಿಡಿ. ಯಾಕಂದರೆ ಲಾಭ ಜಾಸ್ತಿ ಇದೆ. ಯಾಕಂದರೆ 80% ಲಾಭ ಇದೆ, 20% ತಮಗೆ ಎಲ್ಲರೂ ಹೆಚ್ಚು ಕಮ್ಮಿ ಆಗುವಂಥ ಸಾಧ್ಯತೆ ಇದೆ. ಪ್ರಯಾಣದಲ್ಲೂ ಜಾಗೃತಿಯಾಗಿದೆ. ಮತ್ತು ವಿಶೇಷವಾಗಿ ರೈತರ ಜೊತೆಗೆ ಯಾರು ಒಬ್ಬರು ದಲ್ಲಾಳಿಗಳಿದ್ದರೆ ಆ ದಲ್ಲಾಳಿಗಳನ್ನು ಆದಷ್ಟು ಸಹಿತ ತಾವು ದೂರ ಇಟ್ಟು ತಾವು ಸ್ವಂತ ಡೈರೆಕ್ಟ್ ಮಾರುಕಟ್ಟೆಗೆ ತಾವು ತಮ್ಮ ಒಂದು ಬೆಳೆಯನ್ನು ತಾವು ಕೊಡೋದ್ರಿಂದ ಹೆಚ್ಚಿನ ಲಾಭವನ್ನು ಪಡೆಯುವಂಥ ಸಾಧ್ಯತೆಗಳು ತಮ್ಗೆ ಕಂಡು ಬರುತ್ತೆ.
ವಿಶೇಷವಾಗಿ ವೃಶ್ಚಿಕ ರಾಶಿಯವರು ಸ್ವಂತ ಬುದ್ಧಿ, ಸ್ವಂತ ಆಲೋಚನೆಯನ್ನು ಮಾಡೋದ್ರಿಂದ ತಮಗೆ ಹೆಚ್ಚು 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 ಬೆಳವಣಿಗೆಗಳು ಆಗುತ್ತೆ ಅಂತಲೂ ಸಹಿತ ತಿಳಿಸ್ಕೊಡ್ಬೋದಾಗತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಅವಕಾಶಗಳು ದೊರೆಯುತ್ತೆ. ಅದರಲ್ಲೂ ವಿಶೇಷವಾಗಿ ಈಗ ತಾವು ಹೆಚ್ಚಾಗಿ ಅನಾಥ ಮಕ್ಕಳನ್ನು ಅಡಾಪ್ಟ್ ಮಾಡ್ಕೊಳ್ಳೋರಾಗಿರ್ಬೋದು, ಅನಾಥ ಮಕ್ಕಳಿಗೆ ಕೆಲವು ದೇಣಿಗೆ ಕೊಡೋರಾಗಿರ್ಬೋದು. ಇಂತಹ ಕೆಲಸವನ್ನು ಮಾಡೋದ್ರಿಂದ ಹೆಚ್ಚು ವ್ಯಾಪಾರ ಲಾಭ, ಹೆಚ್ಚು ಒಂದು ಮಾನಸಿಕ ಶಾಂತಿ, ನೆಮ್ಮದಿಗಳು ಸಿಗುವಂಥ ಸಾಧ್ಯತೆಗಳು. ಮತ್ತು ವಿಶೇಷವಾದಂಥ ಗುರುಗಳನ್ನು ತಾವು ಭೇಟಿ ಮಾಡ್ತೀರಿ ವೃಶ್ಚಿಕ ರಾಶಿಯವರು. ಮತ್ತು ತಾವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಒಂದು ನಿಯಮವನ್ನು ಫಾಲೋ ಮಾಡಿ ಆ ನಿಯಮಕ್ಕೆ ತಕ್ಕಂತಹ ಫಲಗಳನ್ನು ತಾವು ಕೊಡ್ತಾ ಹೋಗ್ತೀರಿ. ಒಂದು ಬಜೆಟನ್ನು ಹಾಕೊಂಡು ಆ ಬಜೆಟ್ ಎಕ್ಸ್ಪೆನ್ಸಿವ್ ಜಾಸ್ತಿ ಇರುತ್ತೆ, ಇನ್ಕಮ್ ಕಮ್ಮಿ ಇರುತ್ತೆ ತಮಗೆ. ಲಕ್ಷ್ಮಿ ಬರ್ತಾಳೆ ಈ ಒಂದು ವರ್ಷ ತಮಗೆ, ಆ ಲಕ್ಷ್ಮಿ ಉಳಿತಾ ಇರಲ್ಲ ತಮ್ಮ ಜೊತೆ. ಅದ್ರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಒಂದು ಫ್ರೇಮ್ ಮಾಡ್ಕೊಳ್ಳಿ, ಬಜೆಟಿನ ಫ್ರೇಮ್ನ. ಆ ಬಜೆಟ್ ಫ್ರೇಮ್ ಒಳಗಡೆ ತಮ್ಮ ಒಂದು ವಿಚಾರ ವಿನಿಮಯನ ಮಾಡ್ಕೊಳ್ಳೋದ್ರಿಂದ ಸೆಗ್ರಿಗೇಷನ್ ಆಫ್ ಅಂದರೆ ಡಿಸ್ಟ್ರಿಬ್ಯೂಷನ್ ಆಫ್ ಬಜೆಟನ್ನು ಪ್ರಾಪರ್ ಆಗಿ ಪ್ಲ್ಯಾನ್ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತ ಹೇಳ್ತೇನೆ ವೃಶ್ಚಿಕ. ಇಲ್ಲ ಅಂದರೆ ತಾವೇನು ಗಳಿಕೆ ಮಾಡಿ ಅದನ್ನೆಲ್ಲ ಕಳ್ಕೊಳ್ಳುವಂಥ ಸಂದರ್ಭ ಬರುತ್ತೆ. ಆದಷ್ಟು ಸಹಿತ ತಾವು ಆಧ್ಯಾತ್ಮಿಕವಾಗಿ ಯೋಚನೆಯನ್ನು ಮಾಡೋದು, ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಿ. ಸನಾತನ ಧರ್ಮವನ್ನು ಕಾಪಾಡೋದ್ರ ಕಡೆ ಹೆಚ್ಚಿನ ಗಮನವನ್ನು ಕೊಡಿ. ಮತ್ತು ವಿಶೇಷವಾಗಿ ಆಧ್ಯಾತ್ಮಿಕ ಗುರುಗಳಾಗಿರ್ಬೋದು, ಒಂದು ಪೀಠಾಧಿಪತಿಗಳಾಗಿರ್ಬೋದು, ಅವರ ಒಂದು ಧಕ್ಕೆಗೆ, ಅವರ ಒಂದು ಗೌರವಕ್ಕೆ ಕೆಲವೊಂದು ಸಿಚುವೇಶನ್ಗಳು ಅಂದರೆ ಕೆಲವೊಂದು ಸಂದರ್ಭಗಳು ಆ ಒಂದು ಗೌರವಕ್ಕೆ, ಅವರ ಒಂದು ವಿಚಾರ ವಿನಿಮಯಗಳಿಗೆ ಸ್ವಲ್ಪ ಧಕ್ಕೆ ಬರುವಂತಹ ಒಂದು ಕಾರ್ಯಕ್ರಮಗಳು ನಡೀತವೆ. ಅದರ ಬಗ್ಗೆ ತಾವು ಸ್ವಲ್ಪ ಜಾಗೃತಿಯನ್ನು ವಹಿಸಿ ಹುಷಾರಾಗಿ ಹೆಜ್ಜೆಯನ್ನು ಇಡೋದು ತುಂಬ ಉತ್ತಮ ವೃಶ್ಚಿಕ ರಾಶಿಯವರು. ವಿಶೇಷವಾಗಿ ನಾನು ಹೇಳೋದಂದರೆ ವೃಶ್ಚಿಕ ರಾಶಿಯವರಿಗೆ ಆದಷ್ಟು ಸಹಿತ ಮೈಯೆಲ್ಲ ಕಣ್ಣಾಗಿರಬೇಕು ಈ ಒಂದು ವರ್ಷ. ಯಾಕಂದರೆ ಎಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಒಂದು ವಿಚಾರದಲ್ಲಿ ಹೆಚ್ಚು ಗಮನವನ್ನು ವಹಿಸಿ ಮಾಡುವಂಥ ಕೆಲಸ ಕಾರ್ಯದಲ್ಲಿ ಪರಿಶ್ರಮನ ವಹಿಸ್ತೀರಿ, ಆ ಪರಿಶ್ರಮಕ್ಕೆ ತಕ್ಕಂಥ ಫಲಗಳನ್ನು ಸಹಿತ ತಾವು ತೆಗೆದುಕೊಳ್ತೀರಿ. ಮತ್ತು ವಿಶೇಷವಾಗಿ ನಾನು ಹೇಳೋದೇನಪ್ಪ ಅಂದರೆ ವೃಶ್ಚಿಕ ರಾಶಿಯವರು ಈ ಒಂದು ವರ್ಷ ಆದಷ್ಟು ಸಹಿತ ತಮ್ಮ ಒಂದು ತಮ್ಮ ಗುರಿಯ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸೋದ್ರಿಂದ ಲಾಭಮಯವಾದಂಥ ಕೆಲಸ ಕಾರ್ಯಗಳು ಆಗ್ತಾ ಹೋಗುತ್ತೆ ಅಂತಲೂ ಹೇಳ್ಬೋದು. ಅದೃಷ್ಟ ಸಂಖ್ಯೆಯಾಗಿ 8 ಆಯ್ಕೆ ಮಾಡ್ಕೊಳ್ಳಿ. ಆದಷ್ಟು ಸಹಿತ ಕಂದು ಬಣ್ಣ ಅಥವಾ ಶ್ವೇತ ಬಣ್ಣವನ್ನು ಆಯ್ಕೆ ಮಾಡ್ಕೊಳ್ಳಿ. ಕಪ್ಪು ಬಣ್ಣವನ್ನು ಆಯ್ಕೆ ಮಾಡಿ, ಕಪ್ಪು, ಕಂದು, ಶ್ವೇತ ಬಣ್ಣವನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಗೆಟಿವ್ ಎನರ್ಜಿ ತೆಗಿಲಿಕ್ಕೆ ಕಪ್ಪು ಬಣ್ಣವನ್ನು ಆಯ್ಕೆ ಮಾಡ್ಕೊಳ್ಳಿ. ಶ್ವೇತ ಬಣ್ಣ ಶಾಂತಿಯನ್ನು ಕಾಪಾಡೋಕ್ಕೆ ಆಯ್ಕೆ ಮಾಡ್ಕೊಳ್ಳಿ. ಯಾವುದಾದ್ರು ಉನ್ನತವಾದಂಥ ಕೆಲಸಗಳನ್ನಕ್ಕೆ ಹೋಗೋದಕ್ಕೆ, ಯಾವುದಾದ್ರು ಅಭಿವೃದ್ಧಿ ದಾಯಕವಾದಂಥ ಕೆಲಸಕ್ಕೆ ಹೋಗೋದರ ಸಂದರ್ಭದಲ್ಲಿ ಶ್ವೇತ ಬಣ್ಣ ಧಾರಣೆ ಮಾಡಿ ಅಂತ ಹೇಳ್ಬೋದು. ವಿಶೇಷವಾಗಿ ವೃಶ್ಚಿಕ ರಾಶಿಯವರು ಈ ಒಂದು ವರ್ಷದಲ್ಲಿ ಓಂ ಮಹಾಕಾಳಿಯೇ ನಮಃ, ಓಂ ಮಹಾಕಾಳಿಯೇ ನಮಃ ಅನ್ನುವಂತಹ ಮಂತ್ರವನ್ನು ಪಠನೆ ಮಾಡೋದು ತುಂಬ ಉತ್ತಮ. ಓಂ ಕ್ಲೀಂ ಕಾಳಿಯೇ ನಮಃ, ಓಂ ಕ್ಲೀಂ ಕಾಳಿಯೇ ನಮಃ, ಓಂ ಕ್ಲೀಂ ಕಾಳಿಯೇ ನಮಃ ಅನ್ನುವಂಥ ಮಂತ್ರವನ್ನು ಪ್ರತಿನಿತ್ಯ 1108 ಬಾರಿ ಪಠನೆ ಮಾಡೋದು ತುಂಬಾ ಉತ್ತಮ. ಯಾಕಂದರೆ ವೈಬ್ರೇಷನ್ ಸಿಗುತ್ತೆ ನಮಗೆ. ತಾಯಿ ಜಗನ್ಮಾತೆ ಒಂದು ವೈಬ್ರೇಷನ್ ಬೇಕೇ ಬೇಕು. ತ್ರಿದೈವಿ ಶಕ್ತಿಯ ಒಂದು ಆರಾಧನೆಯನ್ನು ಮಾಡೋದ್ರಿಂದ ತುಂಬ ಉತ್ತಮವಾಗುತ್ತೆ. ಈ ಸಂಕಷ್ಟಗಳೆಲ್ಲ ದೂರವಾಗಿ ತಮ್ಮ ಪ್ರಾಬಲ್ಯತೆ, ತಮ್ಮ ಬೆಳವಣಿಗೆ, ತಮ್ಮ ಯಶಸ್ವಿಯತ್ತ ತಮ್ಮ ಕಡೆ ದಾರಿ ನಡೆಸ್ತೀರಿ. ವಿಶೇಷವಾಗಿ ನಾನು ಹೇಳೋದೇನಪ್ಪ ಅಂದರೆ, ಈ ಒಂದು ಮಾಸ ಆದಷ್ಟು ಸಹಿತ ತಾವು ಪ್ರಗತಿಯ ಕಡೆಗೆ ಕೊಡಿ. ಯಾಕಂದ್ರೆ ನಿಮ್ಮಿಂದ ಉತ್ತಮವಾದಂಥ ಔಟ್ಪುಟ್ ಸಿಗುತ್ತೆ ಅಂತಲೂ ಹೇಳ್ಬೋದು. ವಿಶೇಷವಾಗಿ ಕಾನ್ಸಂಟ್ರೇಷನ್ನ ಮರಿಬೇಡಿ, ಡಿಸಿಪ್ಲಿನ್ನ ಮರೆಯೋಕ್ಕೆ ಹೋಗಬೇಡಿ. ಈ ಎರಡೂ ವಿಚಾರವನ್ನು ತಾವು ತಲೆಯಲ್ಲಿ ಇಟ್ಕೊಂಡು ತಮ್ಮ ಕಾರ್ಯಕ್ಕೆ ಮುಂದೂಡಿದ್ರೆ 100ಕ್ಕೆ 100% ಫಲ ತಮ್ಮ ಜೊತೆ ಇದ್ದೇ ಇರುತ್ತೆ ಅಂತ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ. ಸ್ವಲ್ಪ ಕುತಂತ್ರಿಗಳು ತಮ್ಮನ್ನು ಅಪಹಾಸ್ಯ ಮಾಡುವಂಥದ್ದು, ತಮ್ಮ ಒಂದು ಉದ್ಯೋಗಗಳಿಗೆ ಒಂದು ವಿಚಾರ ನೆಗೆಟಿವಿಟಿಗಳನ್ನು ತರುವಂಥ ಸಾಧ್ಯತೆಗಳು ಬರ್ತವೆ. ಜಾಗೃತಿಯಾಗಿ ಹೆಜ್ಜೆಯನ್ನು ಇಡಿ ಅಂತ ಹೇಳ್ತೀನಿ. ತಾಯಿ ತ್ರಿಚಕ್ರಧಾರಣಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ಸಹಿತ ದೂರ ಆಗುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು 2024ರ ವೃಶ್ಚಿಕ ರಾಶಿಯ ವಾರ್ಷಿಕ ಭವಿಷ್ಯ. ಇದೇ ರೀತಿ ನಮ್ಮ ವಿಡಿಯೋಗಳು ಬರ್ತಾ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಇನ್ನೂ ಹೆಚ್ಚು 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 ಪ್ರಶ್ನೆಗಳನ್ನು ತಾವು ಕಮೆಂಟ್ ಮೂಲಕ ನಮಗೆ ಕೇಳ್ಬೋದು. ಅದಕ್ಕೆಲ್ಲ ಉತ್ತರಗಳು ಸಿಗ್ತಾ ಹೋಗುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಸರ್ವೇ ಜನ ಸುಖಿನೋ ಭವಂತು, ಸರ್ವ ಮಂಗಳಾನಿ ಭವಂತು.